ಶ್ರೀ ಗುರು ದತ್ತಾತ್ರೇಯ ಪೀಠದಲ್ಲಿ ಇರುವ ಔದುಂಬರ ವೃಕ್ಷವು ಬಹಳ ಪುರಾತನವಾದ ವೃಕ್ಷವಾಗಿದ್ದು, ಆ ವೃಕ್ಷದ ಕೆಳಗೆ ಈ ಹಿಂದೆ ಸಾಧು ಸಂತರು ಕುಳಿತು ತಪಸ್ಸು ಮತ್ತು ಪೂಜೆ ಮಾಡಿಕೊಂಡು ಬರುತ್ತಿದ್ದರು. ಈಗ ವೃಕ್ಷದ ಸುತ್ತಲೂ ಜಿಲ್ಲಾಡಳಿತ ಬೇಲಿ ಹಾಕಿ ಆ ವೃಕ್ಷಕ್ಕೆ ಪೂಜೆ ಮಾಡದಂತೆ ಮಾಡಿದೆ. ಈ ಕಾರಣದಿಂದ ಔದುಂಬರ ವೃಕ್ಷಕ್ಕೆ ಪೂಜೆ ಮಾಡುವುದು ನಿಂತು ಹೋಗಿದೆ. ಈ ರೀತಿ ಬೇಲಿ ಹಾಕಿ ಪೂಜೆ ಮಾಡದಂತೆ ಮಾಡಲು ನ್ಯಾಯಾಲಯದ ಆದೇಶವಾಗಲಿ, ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರ ಆದೇಶವಾಗಲಿ, ಸರ್ಕಾರದ ಆದೇಶವಾಗಲಿ ಅಥವಾ ಇಂದಿನ ಜಿಲ್ಲಾಧಿಕಾರಿಗಳ ಆದೇಶವಾಗಲಿ ಇದೆಯಾ ಎಂಬುದನ್ನು ಜಿಲ್ಲಾಡಳಿತ ಬಹಿರಂಗ ಪಡಿಸಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಚಿಕ್ಕಮಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಂಗನಾಥ್ ಹೇಳಿದರು.
ಗೋಷ್ಠಿ ಕರೆದಿರೋ ವಿಷಯ ಏನು ಅಂದರೆ, ಮೊದಲನೇದು ಶ್ರೀ ಗುರು ದತ್ತಾತ್ರೇಯ ಪೀಠದಲ್ಲಿರುವಂತಹ ಔದುಂಬರ ವೃಕ್ಷ ಬಹಳ ಪುರಾತನವಾಗಿದ್ದು ಮತ್ತು ಅಲ್ಲಿ ಈ ಹಿಂದೆ ಅದರ ಕೆಳಗಡೆ ಸಾಧು ಸಂತರು ಪೂಜೆ ಮತ್ತು ತಪಸ್ಸು ಮಾಡಿ ಹೋಗಿರ್ತಾರೆ. ಅಲ್ಲಿ ಹಿಂದಿನಿಂದಲೂ ಕೂಡ ನಾವು ಹಿಂದೂಗಳು ಔದುಂಬರ ವೃಕ್ಷ ಸುತ್ತೋದು, ಪೂಜೆ ಮಾಡೋದು ನಮಗೆ ನಡ್ಕೊಂಡು ಬಂದಿರುತ್ತೆ. ಆದರೆ ಇತ್ತೀಚೆಗೆ ಯಾರೋ ವಿಚಾರವಾಗಿ ಅದರ ಸುತ್ತ ಬೇಲಿ ಹಾಕಿದ ಜಿಲ್ಲಾಡಳಿತ ಬೇಲಿ ಹಾಕಿ ಅಲ್ಲಿ ಪೂಜೆ ಮಾಡದಂತೆ ನಿಷೇಧ ಮಾಡಿದೆ. ಈ ರೀತಿ ನಿಷೇಧ ಮಾಡಲಿಕ್ಕೆ, ಔದುಂಬರ ವೃಕ್ಷವನ್ನು ಪೂಜೆ ಮಾಡಬೇಡಿ ಅಂತ ಹೇಳಲಿಕ್ಕೆ ಯಾವುದೇ ನ್ಯಾಯಾಲಯದ ಆದೇಶ ಇಲ್ಲ ಅಥವಾ ಧಾರ್ಮಿಕ ದತ್ತಿ ಇಲಾಖೆಯಿಂದನೂ ಕೂಡ ಇಲ್ಲ. ಇದರ ಹಿಂದೆ ಇರದೇ ಇರತಕ್ಕಂಥ ಜಿಲ್ಲಾಡಳಿತ ಕೂಡ ಈ ರೀತಿ ನಿಷೇಧವನ್ನು ಎಲ್ಲೂ ಏರಿಲ್ಲ, ಈ ಆದೇಶ ಎಲ್ಲೂ ಇಲ್ಲ. ಆದರೂ ಕೂಡ ಅಕಸ್ಮಾತ್ ಇದ್ದರೆ ಈಗಿನ ಜಿಲ್ಲಾಧಿಕಾರಿಗಳು ಅದನ್ನು ಬಹಿರಂಗಪಡಿಸಬೇಕು. ಇಲ್ಲ ಅಂದರೆ ನಮಗೆ ಔದುಂಬರ ವೃಕ್ಷ ಪೂಜೆ ಮಾಡಲಿಕ್ಕೆ ಅವ್ರು ಅವಕಾಶ ಮಾಡಬೇಕು. ಅವರು ಹೇಳ್ತಕ್ಕಂಥ ಅದರ ಮೇಲೆ ಸ್ವಲ್ಪ ಬಾಬಾ ಬುಡನ್ ದರ್ಗಾ ಇದೆ, ಸಮಾಧಿ ಇದೆ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾದರೆ ಅಲ್ಲಿಗೆ ಯಾವುದೇ ನಿಷೇಧ ಇಲ್ವಾ? ಆಗ ಅಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಆದರೆ ನಮಗೆ ಔದುಂಬರ ವೃಕ್ಷಕ್ಕೆ ಪೂಜೆ ಮಾಡಲಿಕ್ಕೂ ಅವಕಾಶವನ್ನು ಮಾಡಿಕೊಡಬೇಕು. ಅಥವಾ ನಮಗೆ ಅವಕಾಶ ಕೊಟ್ಟಿಲ್ಲ ಅಂದರೆ ಅವರಿಗೂ ಅವಕಾಶ ಕೊಡಬಾರ್ದು ಅನ್ನೋದು ನಮ್ಮ ಇದು. ಈಗ ಔದುಂಬರ ವೃಕ್ಷಕ್ಕೆ ನಮಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಡಲೇಬೇಕು ಅನ್ನೋದು ಒಂದು ಆಗ್ರಹ ಇದೆ. ಇನ್ನೊಂದು ಎರಡನೇದಾಗಿ, ದತ್ತಪೀಠದಲ್ಲಿರುವ ಮುಜರಾಯಿ ಇಲಾಖೆಯ ಕೆಳಭಾಗದಲ್ಲಿ ಕೆಲವು ರೂಮ್ಗಳಿದೆ. ಆ ರೂಮಿನ ಕೆಳಗಡೆ ಒಂದು ಟೇಬಲ್ ಇಟ್ಟು ಹಸಿರು ಬಟ್ಟೆ ಹಾಕಿ ಒಂದು ಕಾಣಿಕೆ ಡಬ್ಬವನ್ನು, ರಸೀದಿಯನ್ನು ಇಟ್ಕೊಂಡು ಹಣ ಸಂಗ್ರಹ ಮಾಡ್ತಿದ್ದಾರೆ. ಆ ರೀತಿ ಹಣ ಸಂಗ್ರಹ ಮಾಡಿದರೆ ದತ್ತಪೀಠದ ಬೊಕ್ಕಸಕ್ಕೆ, ದತ್ತಪೀಠದ ವಿಚಾರವಾಗಿ ಬರ್ತಕ್ಕಂಥ ಉಂಡಿಗೆ ಬರ್ತಕ್ಕಂಥ ಹಣ ಕಡಿಮೆ ಆಗುತ್ತೆ ಅನ್ನೋದು ನಮ್ಮದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಔದುಂಬರ ವೃಕ್ಷದ ಪೂಜೆಗೆ ಅಡ್ಡಿಪಡಿಸುವುದಾದಲ್ಲಿ ಬಾಬಾ ಬುಡನ್ ಸಮಾಧಿಗೆ ಪೂಜೆ ಮಾಡುವುದಕ್ಕೆ ಅವಕಾಶ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮಗೆ ಬೆಳಕಿಗೆ ಬಂದರೂ ಕೂಡ, ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದರೂ ಕೂಡ ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಗೊತ್ತಿದ್ದು ಗೊತ್ತಿಲ್ಲದ ರೀತಿಯಲ್ಲಿ ಇದ್ದಾರೆ. ಮತ್ತು ಈ ರೀತಿ ಯಾವುದೇ ಕೂಡ ದತ್ತಪೀಠದ ಸುತ್ತಮುತ್ತ ಮುಜರಾಯಿ ಇಲಾಖೆ ಹೊರತುಪಡಿಸಿ ಯಾರೂ ಕೂಡ ರಸೀದಿ ಇಡೋಂಗಿಲ್ಲ, ಹುಂಡಿ ಇಡೋಂಗಿಲ್ಲ ಅಂತ ಅಲ್ಲಿ ಕಾಯ್ದೆ ಇದೆ, ನಿಷೇಧ ಇದೆ. ಮೂರನೇದು, ಗುರು ದತ್ತಾತ್ರೇಯ ಪೀಠದ ಮಾಣಿಕ್ಯಧಾರದ ಪಕ್ಕದಲ್ಲಿ ಅಂಗಡಿಗಳಿದೆ, ಹೆಚ್ಚು ಅಂಗಡಿಗಳಿದೆ, ಅವಶ್ಯಕತೆಗಿಂತ ಹೆಚ್ಚು ಅಂಗಡಿಗಳನ್ನು ತೆರೆದಿದ್ದಾರೆ. ಮತ್ತು ಮಾಣಿಕ್ಯಧಾರಕ್ಕೆ ಬರ್ತಕ್ಕಂಥ ನೀರನ್ನು ಅಲ್ಲಿ ಪಂಪ್ ಇಟ್ಟು ಬಳಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳು, ಆ ಹೋಟೆಲ್ಗಳಿಂದ ಅಥವಾ ಬಂದಂಥ ಭಕ್ತಾದಿಗಳಿಂದ ಬರ್ತಕ್ಕಂಥ ಮಲ ಮತ್ತು ಬೇರೆ ಬೇರೆ ತ್ಯಾಜ್ಯ ವಸ್ತುಗಳನ್ನು ನೀರು, ಮಾಣಿಕ್ಯಧಾರದ ನೀರು ಬೀಳುವ ಸೆಲೆಗೆ ಅವರು ಕಲ್ಪಿಸಿದ್ದಾರೆ. ಅದರಿಂದ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸ್ನಾನ ಮಾಡಬೇಕಾದ್ರೆ ಅವರಿಗೆ ಅದು ಬೀಳ್ತಾ ಇದೆ, ಇದರಿಂದ ತೊಂದರೆ ಆಗ್ತಾ ಇದೆ. ಅದನ್ನು ತಕ್ಷಣ ಅದು ನಿಲ್ಲಿಸಬೇಕು. ಅಲ್ಲಿ ಇಡೀ ದತ್ತಪೀಠದ ಸುತ್ತಮುತ್ತ ಪ್ಲಾಸ್ಟಿಕ್ ನಿಷೇಧ ಇದೆ. ಆದರೂ ಕೂಡ ಮಾಣಿಕ್ಯಧಾರದ ಸುತ್ತಮುತ್ತ ಪ್ಲಾಸ್ಟಿಕ್ ಬಾಟ್ಲಿಗಳು, ಕವರ್ಗಳು ಎಸ್ತಿದ್ದಾರೆ. ಇದೆಲ್ಲ ಫೋಟೋಗಳನ್ನು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದೀವಿ ಮತ್ತು ಇದನ್ನು ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅಲ್ಲಿ ಮಾಂಸಾಹಾರ ಮಾಡುವುದನ್ನು ತೆರವು ಮಾಡಬೇಕು ಅನ್ನೋದು ಒಂದು. ನಾಲ್ಕನೇದು, ಅಲ್ಲಿಂದ ಮತ್ತು ಅತ್ತಿಗುಂಡಿ, ಚಿಕ್ಕಮಗಳೂರಿನಿಂದ ದತ್ತಪೀಠಕ್ಕೆ, ಮಾಣಿಕ್ಯಧಾರಕ್ಕೆ, ಗಾಳಿಕೆರೆಗೆ ಹೋಗ್ತಕ್ಕಂಥ ಪ್ರವಾಸಿಗರಿಗೆ ಅಲ್ಲಿ ಕೆಲವು ಜೀಪುಗಳನ್ನವರು ಬಾಡಿಗೆ ಹೊಡಿತಿದ್ದಾರೆ. ಅವರು ಆ ಜೀಪುಗಳು ತುಂಬ ಹಳೇದಿದ್ದಾವೆ ಮತ್ತು ಅದಕ್ಕೆ ಎಷ್ಟೋ ಜೀಪುಗಳಿಗೆ ಸರಿಯಾದ ದಾಖಲೆಗಳಿಲ್ಲ ಮತ್ತು ವ್ಯವಸ್ಥಿತ ಜೀಪುಗಳೇ ಅಲ್ಲ ಅವು. ಇದರಿಂದ ಬಂದಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಪ್ರಾಣಾಪಾಯ ಆಗಬಹುದು. ಇದನ್ನು ಕೂಡ ನಾವು ಜಿಲ್ಲಾಧಿಕಾರಿ ತಂದಿದ್ದೀವಿ. ಅದು ಯಾವುದೇ ರಕ್ಷಣೆ ಇಲ್ಲ. ಅಲ್ಲಿರ್ತಕ್ಕಂಥ ಚಾಲಕರು ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅತಿ ಹೆಚ್ಚು ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಯಾವುದೇ ನಿಗದಿ ಇಲ್ಲ ಅಲ್ಲಿ ಹಣ ವಸೂಲಿ ಮಾಡಿ. ಅದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿ ಅಲ್ಲಿರ್ತಕ್ಕಂಥ ಎಲ್ಲ ಅನಧಿಕೃತ ಜೀಪುಗಳನ್ನು, ವಾಹನಗಳನ್ನು ತೆರವುಗೊಳಿಸಬೇಕು ಮತ್ತು ಬಂದಂಥ ಪ್ರವಾಸಿಗರ ರಕ್ಷಣೆ ಮತ್ತು ಅಲ್ಲಿರ್ತಕ್ಕಂಥ ಪ್ರವಾಸಿಗರು ಓಡಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ನಿಗದಿಯ ಶುಲ್ಕವನ್ನು ವಿಧಿಸಬೇಕು ಜಿಲ್ಲಾಡಳಿತದಿಂದ ನಮ್ಮದು ಮನವಿ ಇದೆ. ಈ ಎಲ್ಲ ವಿಷಯಗಳನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ, ಅವರ ಗಮನಕ್ಕೆ ತಂದಿದ್ದೇವೆ. ಆದರೆ ಇದುವರೆಗೆ ಯಾವುದೇ ಈ ಕ್ರಮವನ್ನು ಅವರು ತೆಗೆದುಕೊಂಡಿಲ್ಲ ಮತ್ತು ಈ ತಕ್ಷಣ ಅವರು ಕ್ರಮವನ್ನು ತೆಗೆದುಕೊಳ್ಳಬೇಕು ಜಿಲ್ಲಾಡಳಿತಕ್ಕೆ ಅಂತ ನಾವು ನಿಮ್ಮ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಸುನಿಲ್, ಶಿವಣ್ಣ, ದಿಲೀಪ್ ಶೆಟ್ಟಿ, ರವಿಕಿರಣ್, ಅಮಿತ್ ಉಪಸ್ಥಿತರಿದ್ದರು.